ಮ್ಯಾಕ್ಸಿಮಮ್ ಅಂದ್ರೆ ಒಂದು ಹದಿನೈದು ಎಮ್ ಎಲ್ ಅಷ್ಟು ಅಡಿಗೆ ಎಣ್ಣೆ ಬೇಕು. ಬಟ್ ಅನಾರೋಗ್ಯ ಇದ್ರೆ ಒಂದು ಕಣ್ಣಿಗೆ ಕಾಣಿಸೋ ಎಣ್ಣೆ, ಕಣ್ಣಿಗೆ ಕಾಣಿಸದೇ ಇರೋ ಎಣ್ಣೆ. ಇಬ್ರು ಮಕ್ಕಳಲ್ಲೂ ಓವರ್ ವೆಯ್ಟ್ ಆಗ್ತಾ ಇದ್ದಾರೆ. ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ಪಕ್ಕದ ಮನೆಯವ್ರು ಯಾವ್ದೋ ಆಲಿವ್ ಎಣ್ಣೆ ಬಳಸ್ತಾರೆ, ಆ ತರ ಅಡಿಗೆ ಎಣ್ಣೆ ಬಳಸಕ್ ಹೋಗ್ಬಾರ್ದು. ಎಲ್ಲ ಧಾನ್ಯಗಳಲ್ಲೂ ಎಣ್ಣೆ ಇರುತ್ತೆ. ಹೆಚ್ಚು ಎಣ್ಣೆ ಅಂಶ ಇರೋ ನಟ್ಸ್ ಅನ್ನ ನೀವು ಬಳಕೆ ಮಾಡೋದ್ರಲ್ಲಿ ಎಚ್ಚರಿಕೆ ವಹಿಸಿ. ಅತಿ ಆದ್ರೆ ಅಮೃತನೂ ವಿಷಾನೇ ಆಗುತ್ತೆ. ಸೊ ಅಡಿಗೆ ಎಣ್ಣೆ ಅಂದಾಗ ಆ ಅಡಿಗೆ ಎಣ್ಣೆಯಲ್ಲಿ ಎರಡು ರೀತಿ ಇದೆ. ಒಂದು ಕಣ್ಣಿಗೆ ಕಾಣಿಸೋ ಎಣ್ಣೆ, ಇನ್ನೊಂದು ಕಣ್ಣಿಗೆ ಕಾಣಿಸದೇ ಇರೋ ಎಣ್ಣೆ. ಸೊ ಕಣ್ಣಿಗೆ ಕಾಣಿಸೋ ಎಣ್ಣೆ ಅಂತಂದ್ರೆ ನಾವೇನು ಬಾಟ್ಲುಗಳಲ್ಲಿ ಇಟ್ಟಿರ್ತೀವಿ ಅಥವಾ ಪಾಕೆಟಲ್ಲಿ ಇಟ್ಟಿರ್ತೀವಿ, ಅದನ್ನು ಬರಿಗಣ್ಣಿಂದ ನೋಡ್ಬೋದು, ಅದನ್ನು ಅಳತೆ ಮಾಡ್ಬೋದು, ತೂಕ ಮಾಡ್ಬೋದು. ಅದು ಬರಿಗಣ್ಣಿಗೆ ಕಾಣೋ ಎಣ್ಣೆ. ಅದು ಮಾರ್ಕೆಟಲ್ಲಿರುವಂಥದ್ದು ಭಾಳಷ್ಟು. ಅದು ರೈಸ್ ಬ್ರಾನ್ ಆಯಿಲ್ ಇರ್ಬೋದು, ವೀಟ್ ಜರ್ಮ್ ಆಯಿಲ್ ಇರ್ಬೋದು, ಶೇಂಗಾ ಎಣ್ಣೆ ಇರ್ಬೋದು, ಸೂರ್ಯಕಾಂತಿ, ಎಳ್ಳೆಣ್ಣೆ, ತೆಂಗಿನಕಾಯಿ ಎಣ್ಣೆ, ಇದೆಲ್ಲ ಬರಿಗಣ್ಣಿಗೆ ಕಾಣಿಸೋ ಎಣ್ಣೆ. ಸೊ ಈ ಬರಿಗಣ್ಣಿಗೆ ಕಾಣಿಸೋ ಎಣ್ಣೆ ಜೊತೆಗೆ ನಮ್ಮ ಆಹಾರಗಳಲ್ಲಿ ಕಣ್ಣಿಗೆ ಕಾಣದ ಎಣ್ಣೆ ಸಹ ಇರುತ್ತೆ. ಈ ಕಣ್ಣಿಗೆ ಕಾಣದ ಎಣ್ಣೆ ಅದಕ್ಕೆ ಇನ್ವಿಸಿಬಲ್ ಫ್ಯಾಟ್ ಅಂತಾರೆ. ಒಟ್ಟಾರೆ ಎಣ್ಣೆಯನ್ನ ಎರಡು ವರ್ಗೀಕರಣ ಮಾಡ್ಬೋದು. ಅದು ಕಣ್ಣಿಗೆ ಕಾಣಿಸೋ ಎಣ್ಣೆ ಮತ್ತೆ ಇನ್ವಿಸಿಬಲ್ ಫ್ಯಾಟ್, ಕಣ್ಣಿಗೆ ಕಾಣದ ಎಣ್ಣೆ. ಈ ಕಣ್ಣಿಗೆ ಕಾಣುವ, ಬರಿಗಣ್ಣಿಗೆ ಕಾಣುವ ಎಣ್ಣೆ ಅಂತ ಏನಿದೆ, ನಾವೇನು ಬಾಟ್ಲುಗಳಲ್ಲಿ ಡಬ್ಬಿಯಲ್ಲಿ ಇಟ್ಕೊಂಡಿರ್ತೀವಿ, ಪಾಕೆಟಲ್ಲಿ, ಅದು ನಮಗೆ ನಿತ್ಯ ಎಷ್ಟು ಬೇಕು ಅಂತಂದ್ರೆ I C M R guidelines ಪ್ರಕಾರ, ಅಂದ್ರೆ ಭಾರತೀಯ ಒಂದು ವೈದ್ಯಕೀಯ ಪರಿಷತ್ ಏನಿದೆ, I Indian Council of Medical Research ಏನಿದೆ, ಈ medical I C M R ಪ್ರಕಾರ ಭಾರತೀಯರಿಗೆ ಸೊ ಮ್ಯಾಕ್ಸಿಮಮ್ ಅಂದರೆ ಒಂದು ಹದಿನೈದು ಎಮ್ ಎಲ್ ಅಷ್ಟು ಅಡುಗೆ ಎಣ್ಣೆ ಬೇಕು ಅಂತಂದರೆ ಒಂದು ಮೂರು ಚಮಚ ಅಥವಾ ನಾಲ್ಕು ಚಮಚ ನಾವು ಬೇಕು.
Per day.
ಇದು ಪರ್ ಡೇ. ಇದು ಆರೋಗ್ಯವಂತರಿಗಿದು. ಆರೋಗ್ಯವಂತರಿಗೆ ಅಂತಂದರೆ ಬಿ ಪಿ ಇಲ್ಲ, ಬಿ ಪಿ ಸಮಸ್ಯೆ ಇಲ್ಲ, ಡಯಾಬಿಟಿಸ್ ಇಲ್ಲ, ಹಾರ್ಟ್ ಪ್ರಾಬ್ಲಮ್ಸ್ ಇಲ್ಲ, ಓವರ್ ವೆಯ್ಟ್ ಇಲ್ಲ, ಯಾವ ಅನಾರೋಗ್ಯ ಸಮಸ್ಯೆಗಳು ನಿಮ್ಮಲ್ಲಿ ಕಾಡ್ತಾ ಇಲ್ಲ ಅನ್ನೋದಾದರೆ ದಿನಕ್ಕೆ ಒಂದು ಮೂರು ಚಮಚ ಅಥವಾ ನಾಲ್ಕು ಚಮಚ ಅಂದರೆ ಹದಿನೈದು ಅಥವಾ ಇಪ್ಪತ್ತು ಎಮ್ ಎಲ್ ಅಷ್ಟು ಅಡುಗೆ ಎಣ್ಣೆ ಬಳಸಿ.
ಹಾಂ ಹಾಂ ಹಾಂ
ಬಟ್ ಅನಾರೋಗ್ಯ ಇದ್ದರೆ, ಆಲ್ರೆಡಿ ಓವರ್ ವೆಯ್ಟ್ ಇದ್ದರೆ, ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿದ್ದರೆ, ಅಥವಾ ನಿಮ್ಗೆ ಫ್ಯಾಟಿ ಲಿವರ್ ಇತ್ತು ಅಂತಂದರೆ, uncontrol diabetes, B P blockages ಇತ್ತು ಅಂತಂದರೆ ಅಡುಗೆ ಎಣ್ಣೆ ಕಡಿಮೆ ಮಾಡಿ.
ಹ್ಞೂ
ದಿನಕ್ಕೆ ಒಂದು ಎರಡು ಚಮಚ ಅಷ್ಟು ಬಳಸಿ. ಎರಡು ಚಮಚ ಅಂದರೆ ಹತ್ತು ಎಮ್ ಎಲ್ಲು. ದಿನಕ್ಕೆ ಹತ್ತು ಎಮ್ ಎಲ್ ಅಂತಂದಾಗ ಸಹಜವಾಗಿ ತಿಂಗಳಿಗೆ ಒಂದು ಕಾಲು ಲೀಟ್ರು ಅಥವಾ ಒಂದು ಮುನ್ನೂರು ಎಮ್ ಎಲ್ ಬಳಸ್ಕೊಳ್ಳಿ. ಹೀಗೆ ಮನೆಯಲ್ಲಿ ಆರೋಗ್ಯವಂತರಾದರೆ ತಿಂಗಳಿಗೊಂದು ಅರ್ಧ ಲೀಟ್ರ್ ಬಳಸಿ. ಸೊ ಅನಾರೋಗ್ಯ ಇತ್ತು ಅಂದರೆ ತಿಂಗಳಿಗೊಂದು ಕಾಲು ಲೀಟ್ರ್ ಬಳಸಿ. ಬಟ್ ಬೆಳೆಯೋ ಮಕ್ಕಳಿಗೆ ತೀರಾ ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡಿ, ಅವ್ರಿಗೆ ತಿಂಗಳಿಗೊಂದು ಅರ್ಧ ಲೀಟ್ರ್ ಬೇಕು ಅಡುಗೆ ಎಣ್ಣೆ. ಬಟ್ ಆ ಮಕ್ಕಳೇನಾದರೂ ಒಬೆಸಿಟಿ ಇತ್ತು ಅಂತಂದರೆ, ಯಾಕೆಂದರೆ ಮಕ್ಕಳ ಒಬೆಸಿಟಿ ಜಾಸ್ತಿ ಇದೆ, ಪ್ರತಿಯೊಬ್ಬರು ಮಕ್ಕಳಲ್ಲೂ ಓವರ್ ವೆಯ್ಟ್ ಆಗ್ತಾ ಇದ್ದಾರೆ.
ಹಾಂ
ಹೀಗಾಗಿ ಆ ಥರ ಏನಾದರೂ ಇತ್ತಂದರೆ ಅವ್ರಿಗೂ ಅಡುಗೆ ಎಣ್ಣೆ ಒಂಚೂರು ಕಡಿಮೆ ಮಾಡ್ಕೊಳ್ಳಿ. ಇನ್ನು ಗರ್ಭಿಣಿಯರಿಗೆ ಅಡುಗೆ ಎಣ್ಣೆ ಕಡಿಮೆ ಮಾಡಬೇಕಾಗಿಲ್ಲ, ಅವ್ರಿಗೆ ತಿಂಗಳಿಗೆ ಒಂದು ಲೀಟ್ರಷ್ಟು ಸರಾಸರಿ ಬೇಕು. ಹೀಗೆ ಅಡುಗೆ ಎಣ್ಣೆ ಒಂದು ತಿಂಗಳಿಗೆ ನಿಮ್ಮ ಕುಟುಂಬಕ್ಕೆ ಬೇಕಾಗಿರೋ ಅಡುಗೆ ಎಣ್ಣೆ ಒಂದು ಅಂದಾಜು ಮಾಡ್ಕೊಳ್ಳಿ. ಇದು ಅಂದಾಜು ಅಷ್ಟೇ, ಇದೊಂದು ನೈಂಟಿ ಪರ್ಸೆಂಟ್ ಅಕ್ಯುರಸಿ ಅಷ್ಟೇ.
ಅಲ್ಲ, ಆಯಿಲ್ ಯಾವುದು ಬಳಸ್ಬೇಕು?
ನಾನು ಹಾಗೆ ಹೇಳ್ತೀನಿ ಯಾವುದು ಎಣ್ಣೆ ಅನ್ನೋದು ನೆಕ್ಸ್ಟ್ ಪ್ರಶ್ನೆ. ಯಾಕೆಂದರೆ ಅಡುಗೆ ಎಣ್ಣೆ ಎಷ್ಟು ಬೇಕು ಅನ್ನೋದೇ ಬಹಳ ಇಂಪಾರ್ಟೆಂಟು.
ಹಾಂ
ಯಾಕೆಂದರೆ ತೀರಾ ಕಡಿಮೆ ಎಣ್ಣೆ ಎಣ್ಣೆ ಬೇಕಾಗಿರುವಂಥದ್ದು. ಅಡುಗೆ ಎಣ್ಣೆ ಯಾವುದು ಅಂತ ಅನ್ನೋದಾದರೆ ಸಾಂಪ್ರದಾಯಿಕವಾಗಿ ನಿಮ್ಮ ಕುಟುಂಬಗಳಲ್ಲಿ ಮೊದಲಿಂದ ಯಾವ ಅಡುಗೆ ಎಣ್ಣೆ ಬಳಸ್ತಾ ಇದ್ರೋ ಅದೇ ಒಳ್ಳೆಯದು.
ಈಗ ಕೆಲವ್ರು ಹೇಳ್ತಾರೆ ನಾವು ಕರಾವಳಿಯಲ್ಲಿದ್ದೀವಿ, ನಾವು ತೆಂಗಿನ ಎಣ್ಣೆ ಬಳಸ್ತಾ ಇದ್ದು ಅದನ್ನೇ ಬಳಸಿ. ಇಲ್ಲ ನಾವು ಉತ್ತರ ಕನ್ನಡದಲ್ಲಿ ಮೊದಲಿಂದ ಸೂರ್ಯಕಾಂತಿ ಎಣ್ಣೆ ಬಳಸ್ತಾ ಇದ್ವಿ, ಅದನ್ನೇ ಬಳಸಿ ಸೂರ್ಯಕಾಂತಿ ಎಣ್ಣೆ. ಇಲ್ಲ ನಾವು ಇನ್ನೊಂದು ಕಡೆ ಇದ್ದೀವಿ, ನಾವು ಎಳ್ಳೆಣ್ಣೆ ಬಳಸ್ತಾ ಇದ್ದೀವಿ, ಎಳ್ಳೆಣ್ಣೆನ ಬಳಸಿ. ಸೊ ಯಾವ ಎಣ್ಣೆ ಒಳ್ಳೆಯದು ಅಂತಂದರೆ ಸಾಂಪ್ರದಾಯಿಕವಾಗಿ ಮೊದಲಿಂದ ನಿಮ್ಮ ಕುಟುಂಬಗಳಲ್ಲಿ ಯಾವ್ದು ಬಳಸ್ತಾ ಇದ್ರಿ ಅದನ್ನೇ ಬಳಸಿ ವಿನಃ ನೀವು ರೈಸ್ ಬ್ರಾನ್ ಆಯಿಲ್ ಒಳ್ಳೇದು, ವೀಟ್ ಜರ್ಮ್ ಆಯಿಲ್ ಒಳ್ಳೇದು, ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ಪಕ್ಕದ ಮನೆಯವ್ರು ಯಾವುದೋ ಆಲಿವ್ ಎಣ್ಣೆ ಬಳಸ್ತಾರೆ, ಆ ಥರ ಅಡುಗೆ ಎಣ್ಣೆ ಬಳಸಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಸಾಂಪ್ರದಾಯಿಕವಾಗಿ ನಾವು ಸೇವಿಸೋ ಎಣ್ಣೆ ನಮ್ಮಲ್ಲಿ ಹೆಚ್ಚು ಪ್ರಯೋಜನ ಆಗುತ್ತೆ, ಹೆಚ್ಚು ಸ್ವೀಕಾರ ಆಗುತ್ತೆ ನಮ್ಮ ದೇಹ. ಇನ್ನು ಅಡುಗೆ ಎಣ್ಣೆ ಅಂತಂದಾಗ ಇಷ್ಟೆಲ್ಲ ಹೇಳಿದ್ದು ನನ್ನ ಕಣ್ಣಿಗೆ ಕಾಣಿಸೋ ಎಣ್ಣೆ, ಬಟ್ ಅದಕ್ಕಿಂತ ಇಂಪಾರ್ಟೆಂಟ್ ಯಾವುದು ಅಂತಂದರೆ ಕಣ್ಣಿಗೆ ಕಾಣದ ಎಣ್ಣೆ. ಸೊ ಕಣ್ಣಿನ ಕಾಣದ ಎಣ್ಣೆ ಅದು ಯಾವುದು ಅಂತಂದರೆ ನಾವು ಸೇವಿಸುವ ಎಲ್ಲ ಆಹಾರಗಳಲ್ಲೂ ಎಣ್ಣೆ ಅಂಶ ಇರುತ್ತೆ, ಬಟ್ ಕಣ್ಣಿಗೆ ಕಾಣೋದಿಲ್ಲ ಅದು. ಅಂತಂದರೆ ತರಕಾರಿಗಳಲ್ಲೂ ಎಣ್ಣೆ ಅಂಶ ಇದೆ, ಬಟ್ ಕಡಿಮೆ ಇದೆ. ಹಣ್ಣುಗಳಲ್ಲೂ ಎಣ್ಣೆ ಅಂಶ ಇದೆ, ಬಹಳ ಅಲ್ಪ ಪ್ರಮಾಣದಲ್ಲಿದೆ. ಏನೇ ಅಲ್ಪ ಪ್ರಮಾಣದಲ್ಲಾದರೂ ಸಹ ನಾವು ಆಹಾರ ಸೇವನೆ ಆಗ್ತಾನೆ ಇರುತ್ತೆ, ಅದನ್ನು ಸೇವನೆ ಮಾಡ್ತಾನೆ ಇರ್ತೀವಿ. ಅಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ನಾವು ಸೇವಿಸುವ ಧಾನ್ಯಗಳಲ್ಲಿ ಎಣ್ಣೆ ಅಂಶ ಇರುತ್ತೆ. ಅದು ಅನ್ಪಾಲಿಶ್ಡ್ ರೈಸಲ್ಲಿರೋ ಎಣ್ಣೆ ರೈಸ್ ಬ್ರಾನ್ ಆಯಿಲ್ ಆಗುತ್ತೆ. ಸೊ ಗೋಧಿಯಲ್ಲಿರೋ ಎಣ್ಣೆ ವೀಟ್ ಜರ್ಮ್ ಆಯಿಲ್ ಆಗುತ್ತೆ. ಇದೆಲ್ಲ ನೂರು ಗ್ರಾಮ್ ಧಾನ್ಯಗಳಲ್ಲಿ ಸುಮಾರು ಒಂದರಿಂದ ಎರಡು ಗ್ರಾಮ್ ಎಣ್ಣೆ ಇರುತ್ತೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಅಂತಂದರೆ ಎಲ್ಲ ರೀತಿ ಎಣ್ಣೆಗಳು ಬೇಕು, ರಾಗಿನಲ್ಲಿರೋ ಎಣ್ಣೆ ಅಂಶನೂ ಬೇಕು, ಗೋಧಿನಲ್ಲಿರೋ ಎಣ್ಣೆ ಅಂಶನೂ ಬೇಕು, ಅಕ್ಕಿನಲ್ಲಿರೋದು ಬೇಕು, ಎಲ್ಲ ಧಾನ್ಯಗಳಲ್ಲೂ ಎಣ್ಣೆ ಇರುತ್ತೆ. ಬಟ್ ಬಹಳ ಕಡಿಮೆ ಇರೋದ್ರಿಂದ ನಮ್ಗೆ ಹೆಚ್ಚು ಪ್ರಯೋಜನ ಆಗ್ತಾ ಹೋಗುತ್ತೆ. ಅದ್ಬಿಟ್ಟು ಅಲ್ಲಿ ರೈಸ್ ಬ್ರಾನ್ ಆಯಿಲ್ ಅಂತ ಏಕಾಏಕಿ ಹೆಚ್ಚು ಪ್ರಮಾಣದಲ್ಲಿ ತೊಗೊಂಡ್ರೆ ನಮ್ಗೆ ವರ್ಕೌಟ್ ಆಗಲ್ಲ. ಮತ್ತೆ ವೀಟ್ ಜರ್ಮ್ ಆಯಿಲ್ ಬಹಳ ಒಳ್ಳೇದು ಅಂತ ಬರೀ ವೀಟ್ ಜರ್ಮ್ ಆಯಿಲೇ ತಿಂಗಳಿಗೆ ಒಂದು ಎರಡು ಲೀಟರ್ ಆ ಥರ ಬಳಸ್ತಾ ಹೋದ್ರೆ ಪ್ರಯೋಜನ ಆಗಲ್ಲ. ಆ ಎಣ್ಣೆ ಬೇಕು, ಯಾವ ಪ್ರಮಾಣದಲ್ಲಿದೆ, ನೂರು ಗ್ರಾಮ್ ರಾಗಿ ತೊಗೊಂಡ್ರೆ ಯಾವ ಪ್ರಮಾಣದಲ್ಲಿದೆ ಅದರಲ್ಲಿ ಇನ್ವಿಸಿಬಲ್ ಫ್ಯಾಟು, ನೂರು ಗ್ರಾಮ್ ಪಾಲಿಶ್ ಅಕ್ಕಿನಲ್ಲಿ ಒಂದು ಗ್ರಾಮ್ ಎರಡು ಗ್ರಾಮ್ ಇದೆಯಲ್ಲ ಅನ್ಪಾಲಿಶ್ಡ್ ಅಕ್ಕಿ, ಅದೇ ಪ್ರಮಾಣ ನಮಗೆ ಹೆಚ್ಚು ಸೂಕ್ತ ಹೋಗುತ್ತೆ ಆಗ್ತಾ ಹೋಗುತ್ತೆ. ಅದೇ ಥರ ನಾವು ಸೇವಿಸುವ ಎಲ್ಲ ಕಾಳುಗಳಲ್ಲೂ ಎಣ್ಣೆ ಅಂಶ ಇದೆ. ಕಡಲೆಕಾಳಲ್ಲೂ ಇದೆ, ಹೆಸರು ಬೇಳೆಲ್ಲೂ ಇದೆ, ತೊಗರಿನಲ್ಲೂ ಇದೆ, ಹುರುಳಿನಲ್ಲೂ ಇದೆ. ಅದೆಲ್ಲ ಒಂದರಿಂದ ಎರಡು ಗ್ರಾಮ್ ಮೂರು ಗ್ರಾಮ್ ಅಷ್ಟು ಎಣ್ಣೆ ಅಂಶ ಇರುತ್ತೆ, ಬಟ್ ಕಣ್ಣಿಗೆ ಕಾಣೋದಿಲ್ಲ. ಹೀಗಾಗಿ ನೀವು ಆಹಾರದ ವೈವಿಧ್ಯತೆಯನ್ನು ಕಾಪಾಡಿಕೊಂಡಾಗ ನಿಮಗೆ ವೈವಿಧ್ಯತೆ ಎಣ್ಣೆ ಅಂಶ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆಯೇ ಹಾಲಲ್ಲೂ ಎಣ್ಣೆ ಅಂಶ ಇದೆ, ಫ್ಯಾಟ್ ಇದೆ, ಕಣ್ಣು ಕಾಣಿಸ್ತಾ ಇರ್ಬೋದು, ಮೊಸರಲ್ಲೂ ಇದೆ. ಸೊ ಮಾಂಸಾಹಾರದಲ್ಲಿ ಸಹಜವಾಗಿ ಇನ್ನೂ ಹೆಚ್ಚಿಗೆ ಇದೆ, ಬಟ್ ಮಾಂಸಾಹಾರದಲ್ಲಿರೋ ಎಣ್ಣೆ ಅಂಶ ಅದು ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಕರೀತಾರೆ. ಅದು ಸ್ವಲ್ಪ ಬ್ಲಾಕೇಜ್ ಹೆಚ್ಚು ಮಾಡ್ತಾ ಹೋಗುತ್ತೆ. ಅದನ್ನು ಸೇವನೆ ಮಾಡೋದ್ರಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಇದೆಲ್ಲದರ ಜೊತೆಗೆ ಎಣ್ಣೆ ಬೀಜಗಳಲ್ಲಿ ಅತಿ ಹೆಚ್ಚು ಎಣ್ಣೆ ಅಂಶ ಇರುತ್ತೆ. ಸೊ ನಾವು ಸೇವಿಸುವ ಎಲ್ಲ ಆಹಾರಗಳ ಪೈಕಿ ಎಣ್ಣೆ ಹೆಚ್ಚಿಗೆ ಇರುವಂಥದ್ದು ಎಣ್ಣೆ ಬೀಜಗಳು ಮತ್ತು ಅಡುಗೆ ಎಣ್ಣೆ. ಸೊ ಯಾವ ಆಹಾರಗಳಲ್ಲಿ ಎಷ್ಟು ಎಣ್ಣೆ ಅಂಶ ಇದೆ ಅಂತ ನೋಡೋದಾದಾಗ ನಾವು ಎಣ್ಣೆ ಬೀಜಗಳು ಅಂತಂದರೆ ಶೇಂಗಾ, ತೆಂಗಿನಕಾಯಿ, ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ ಇವುಗಳಲ್ಲಿ ನಲವತ್ತರಿಂದ ಅರವತ್ತು ಗ್ರಾಮ್ ಅಷ್ಟು ಎಣ್ಣೆ ಅಂಶ ಇರುತ್ತೆ. ಹೀಗಾಗಿ dry fruits, nuts combination, so nuts ಒಚ್ಚೆ ಒಳ್ಳೆಯದು ಅಂತ ತೆಂಗಿನಕಾಯಿ ಹೆಚ್ಚಿಗೆ ಬಳಸ್ತಾ ಹೋಗೋದು. ಸೊ ಅತಿ ಆದರೆ ಅಮೃತನೂ ವಿಷಾನೇ ಆಗುತ್ತೆ. ಯಾಕೆಂದರೆ ಹೆಚ್ಚು ಎಣ್ಣೆ ಅಂಶ ಇರೋ ನಟ್ಸನ್ನು ನೀವು ಬಳಕೆ ಮಾಡೋದ್ರಲ್ಲಿ ಎಚ್ಚರಿಕೆ ವಹಿಸಿ, ಅದು ಸೂಕ್ತವಾ ಬೇಡವಾ ಅಂತ, ಡ್ರೈ ಫ್ರೂಟ್ಸ್ ನಿಮ್ಗೆ ಬೇಕಾ ಬೇಡವಾ ಅಂತ ನೀವು ನೋಡ್ಕೊಳ್ಳಿ. ಇದರ ಜೊತೆಗೆ ನಾವು ಸೇವಿಸುವ ಎಲ್ಲ ಆಹಾರಗಳ ಪೈಕಿ ಅತಿ ಹೆಚ್ಚು ಶಕ್ತಿ ಇರುವಂಥದ್ದು ಅಡುಗೆ ಎಣ್ಣೆ. ಅಂತಂದರೆ ತರಕಾರಿಗಳಲ್ಲಿ ಒಂದು ಹತ್ತು ಕ್ಯಾಲ್ರಿ ಇರುತ್ತೆ ಸಹಜವಾಗಿ, ಹಣ್ಣುಗಳಲ್ಲಿ ಒಂದು ಐವತ್ಮೂರು ಕ್ಯಾಲ್ರಿ ಇರುತ್ತೆ ನೂರು ಗ್ರಾಮ್ಗೆ, ಬೇಳೆಕಾಳುಗಳಲ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಕ್ಯಾಲ್ರಿ ಇರುತ್ತೆ ನೂರು ಗ್ರಾಮ್ಗೆ, ಮತ್ತು ಧಾನ್ಯಗಳಲ್ಲಿ ಅಕ್ಕಿ, ಗೋಧಿ ಇಂಥ ಧಾನ್ಯಗಳಲ್ಲಿ ರಾಗಿ, ಜೋಳ, ಸಜ್ಜೆ, ನವಣೆ ಯಾವುದೇ ಸಿರಿಧಾನ್ಯಗಳಿರಲಿ ಇದರಲ್ಲಿ ಒಂದು ಮುನ್ನೂರ ಅರವತ್ತರಿಂದ ಮುನ್ನೂರ ಎಂಬತ್ತು ಕ್ಯಾಲ್ರಿ ಇರುತ್ತೆ. ಇನ್ನು ಮಾಂಸಾಹಾರದಲ್ಲಿ ಒಂದು ಇನ್ನೂರೈವತ್ತು ಕ್ಯಾಲ್ರಿ. ಬಟ್ ನಟ್ಸ್ ಅಂತ ಏನು ಹೇಳ್ತೀವಿ, ಎಣ್ಣೆ ಬೀಜಗಳು, ಬಾದಾಮಿ, ಗೋಡಂಬಿ, ಶೇಂಗಾ, ತೆಂಗಿನಕಾಯಿ, ಇದರಲ್ಲಿ ನಾನೂರೈವತ್ತರಿಂದ ಐನೂರೈವತ್ತು ಕ್ಯಾಲ್ರಿ ಇರುತ್ತೆ ನೂರು ಗ್ರಾಮ್ಗೆ. ಎಲ್ಲದಕ್ಕಿಂತ ಹೆಚ್ಚು ಶಕ್ತಿ ನೂರು ಗ್ರಾಮ್ ಅಡುಗೆ ಎಣ್ಣೆಯಲ್ಲಿ ಒಂಬೈನೂರು ಕ್ಯಾಲ್ರಿ ಎಣ್ಣೆ ಅಂಶ ಇರುತ್ತೆ, ಕ್ಯಾಲ್ರಿ ಅಷ್ಟು ಶಕ್ತಿ ಇರುತ್ತೆ. ಹೀಗಾಗಿ ಅತಿ ಹೆಚ್ಚು ಶಕ್ತಿ ಇರೋ ಎಣ್ಣೆ ಇದು ಆಹಾರ ಅಂತಂದರೆ ಅಡುಗೆ ಎಣ್ಣೆ. ಅದನ್ನು ನೀವು ಎಷ್ಟು ಕನಿಷ್ಠ ಮಾಡಿದ್ರೆ ಅಷ್ಟು ಒಳ್ಳೆಯದು. ಅದರಲ್ಲೂ ಒಬೆಸಿಟಿ ಇರುವಂಥವ್ರು, ಡಯಾಬಿಟಿಸ್ ಅನ್ಕಂಟ್ರೋಲ್ಡ್ ಇರುವಂಥವ್ರು, ಫ್ಯಾಟಿ ಲಿವರು, ಕೊಲೆಸ್ಟ್ರಾಲ್ ಹೆಚ್ಚಿಗೆ ಇರೋರು ಅಡುಗೆ ಎಣ್ಣೆ ಕಡಿಮೆ ಮಾಡ್ಕೊಳ್ಳಿ. ನೀವೇನೇ ಕಡಿಮೆ ಮಾಡಿಕೊಂಡ್ರು ಅದೊಂದರಿಂದನೇ ಅಲ್ಲ ನಮ್ಗೆ ಸೋರ್ಸ್, ನಮಗೆ ಇನ್ವಿಸಿಬಲ್ ಫ್ಯಾಟ್ ಅಂತ ನಾವು ತಗೊಳ್ಳೋ ಎಲ್ಲ ಆಹಾರಗಳಲ್ಲೂ ಸಹ ಎಣ್ಣೆ ಅಂಶ ಇರುತ್ತೆ. ಹೆಚ್ಚಿಗೆ ಸಹಜವಾಗಿ ನಮ್ಮ ಅಗತ್ಯಕ್ಕಿಂತ ಹೆಚ್ಚು ಅಡುಗೆ ಎಣ್ಣೆ ತೊಗೊಂಡಾಗ ನಮ್ಮ ಬ್ಲಡ್ಡಲ್ಲಿ ಟ್ರೈಗ್ಲಿಸರೈಡ್ಸ್ ಹೆಚ್ಚಿಗೆ ಆಗ್ಬೋದು, ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗ್ಬೋದು, ಬ್ಲಡ್ ಫ್ಲೋ ಸ್ಲೋ ಆಗ್ಬೋದು, ಅಂದರೆ ರಕ್ತ ಮಂದ ಆಗ್ತಾ ಹೋಗ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗ್ಬೋದು, ಅದು ಹೃದಯದಲ್ಲಿರ್ಬೋದು, ಮಿದುಳಲ್ಲಿರ್ಬೋದು. ಹೃದಯದಲ್ಲಿ ಬ್ಲಾಕೇಜ್ ಆದರೆ ಹೃದಯಾಘಾತಗಳು, ಮಿದುಳಲ್ಲಾದರೆ ಮಿದುಳಿನ ಆಘಾತ ಅಥವಾ ಲಕ್ವ. ಸೊ ವೆಯ್ನ್ಸಲ್ಲಿ ಕಾಲುಗಳೆಲ್ಲ ಇರ್ತಾರೆ, ವೆರಿಕೋಸ್ ವೆಯ್ನ್ಸು. ಇಷ್ಟೇ ಅಲ್ಲ, ನಮ್ಮ ದೇಹದಲ್ಲಿರೋ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಕಿಲೋಮೀಟರ್ ಉದ್ದ ರಕ್ತನಾಳಗಳು, ಅಂದರೆ ದೊಡ್ಡ ರಕ್ತನಾಳಗಳು, ಸಣ್ಣ ರಕ್ತನಾಳಗಳು, ಸೂಕ್ಷ್ಮ ರಕ್ತನಾಳಗಳು, ಅತಿ ಸೂಕ್ಷ್ಮ ರಕ್ತನಾಳಗಳು, ಬರಿಗಣ್ಣಿಗೆ ಕಾಣದೇ ಇರೋ ರಕ್ತನಾಳಗಳಲ್ಲೆಲ್ಲ ಸಹಜವಾಗಿ ಎಣ್ಣೆ ಅಂಶ ಕೂಡ್ಕೊಳ್ತಾ ಹೋಗುತ್ತೆ. ಯಾಕೆಂದರೆ ಎಣ್ಣೆ ಅನ್ನೋದೊಂದು ಜಿಡ್ಡು ಪದಾರ್ಥ, ಅದು ಮುಟ್ಟಿದ್ರೆ ಕೈಗೆ ಅಂಟ್ಕೊಳ್ಳುತ್ತೆ. ಕೈನೇನೋ ತೊಳಿಬೋದು, ಸೋಪ್ ಹಾಕ್ಬೋದು, ಸ್ಯಾನಿಟೈಸರ್ ಹಾಕ್ಬೋದು, ಆದರೆ ರಕ್ತನಾಳಗಳಲ್ಲಿ ಅಂಟ್ಕೊಂಡ್ರೆ ತೆಗಿಯೋರು ಯಾರು? ಜೀವಕೋಶಗಳಲ್ಲಿ ಅಂಟ್ಕೊಂಡ್ರೆ ತೆಗಿಯೋರು ಯಾರು? ಅಂದರೆ ದೇಹದ ಆಂತರಿಕ ಶುದ್ಧತೆ ಕಾಪಾಡ್ಕೊಳ್ಳೋದ್ರಲ್ಲಿ ನೀವು ಅಡುಗೆ ಎಣ್ಣೆ ನಿಯಂತ್ರಣ ಮಾಡೋದು ಬಹಳ ಪ್ರಾಮುಖ್ಯತೆ ಅನಿಸುತ್ತೆ. ಸೊ ಒಟ್ಟಾರೆ ಅಡುಗೆ ಎಣ್ಣೆ ನಮಗೆ ಬೇಕೇ ಬೇಕು, ಬಟ್ ಅದನ್ನು ಮಿತವಾಗಿ ಬಳಸೋದ್ರಲ್ಲಿ ಜಾಣತನ ಇದೆ, ಅತಿಯಾಗಿ ಬಳಸೋದ್ರಲ್ಲಿ ಅನಾರೋಗ್ಯ ಇದೆ, ಕಾಯಿಲೆ ಇದೆ, ನೋವಿದೆ, ನಷ್ಟ ಇದೆ, ಜೀವಹಾನಿ ಸಹ ಇದೆ.
Connect Karnataka, ಇದು ನಿಮ್ಮ ನೆಟ್ವರ್ಕ್.